ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಅದೆಷ್ಟೋ ಹೆಣ್ಣು ಮಕ್ಕಳು ಬಾಲ್ಯದಲ್ಲಿ ಏನೂ ತಿಳಿಯದಂತ ವಯಸ್ಸಿನಲ್ಲೇ ಆ ರೀತಿಯ ದೌರ್ಜನ್ಯವನ್ನ ಫೇಸ್ ಮಾಡಿದ್ದಾರೆ. ತುಂಬಾ ಸಂದರ್ಭದಲ್ಲಿ ಹೊರಗಡೆಯಿಂದ ಇಂತಹ ದೌರ್ಜನ್ಯ ಅನುಭವಿಸಿದ್ರೆ, ಇನ್ನು ಎಷ್ಟೋ ಸಂದರ್ಭದಲ್ಲಿ ಮನೆಯ ಒಳಗಿನವರಿಂದಲೇ ಈ ದೌರ್ಜನ್ಯವನ್ನ ಅವರು ಅನುಭವಿಸುತ್ತಾರೆ. ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ, ಮನೆಯ ಒಳಗಿನವರಿಂದಲೇ ಅಂದ್ರೆ ಯಾರಿಂದ ಅಂತ ಹೇಳಿ. ಹೆಣ್ಣು ಮಕ್ಕಳ ಸ್ಥಿತಿ ಹೇಗಿರುತ್ತೆ ಅಂದ್ರೆ ಯಾರು ಅಂತ ಹೇಳೋಕಾಗೋದಿಲ್ಲ, ಬಿಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಯಾರು ನಂಬೋದಕ್ಕೆ ರೆಡಿ ಇರೋದಿಲ್ಲ. ಇಂತಹ ದೌರ್ಜನ್ಯವನ್ನ ಅವರು ಅನುಭವಿಸ್ತಿರ್ತಾರೆ. ಸ್ವತಃ ಹೆತ್ತ ತಾಯಿಯೇ ಈ ಪರಿಸ್ಥಿತಿಯನ್ನ ಅಥವಾ ಇಂಥದೊಂದು ನಡೀತು ಅಂತ ಹೇಳಿದ್ರೆ ನಂಬೋದಕ್ಕೆ ರೆಡಿ ಇರೋದಿಲ್ಲ. ಹಾಗಾಗಿ ಹೆಣ್ಣು ಮಕ್ಕಳು ಎಲ್ಲವನ್ನ ಕೂಡ ಮನಸ್ಸಿನಲ್ಲೇ ಇಟ್ಕೋಬೇಕಾದ ಪರಿಸ್ಥಿತಿ ಎದುರಾಗುತ್ತೆ. ಆಗ ಮನಸ್ಸಿಗಾಗುವ ಆಘಾತ, ನೋವಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಜೀವನ ಪರ್ಯಂತ ಆಘಾತ ಕಾಡ್ತಾ ಇರುತ್ತೆ. ಏನೂ ತಿಳಿಯಲಾಗದಂತಹ ವಯಸ್ಸಾದ್ರೂ ಕೂಡ ಏನೋ ಆಗ್ತಾ ಇದೆ ಅನ್ನೋದು ಮಾತ್ರ ಹೆಣ್ಣು ಮಕ್ಕಳ ಅರಿವಿಗೆ ಬಂದಿರುತ್ತೆ. ಅದೆಷ್ಟೋ ಜನ ಹೆಣ್ಣು ಮಕ್ಕಳು ಇಂಥ ಪರಿಸ್ಥಿತಿಯನ್ನ ಅನುಭವಿಸ್ತಾರೆ. ಕೇವಲ ಒಂದೆರಡು ಉದಾಹರಣೆ ಸಿಗೋದಿಲ್ಲ ನಮ್ಗೆ, ಸಾವಿರ ಸಾವಿರ ಉದಾಹರಣೆ ಸಿಗುತ್ತೆ. ಕೆಲವರು ಹೇಳ್ಕೊಂಡ್ರೆ ಇನ್ನೊಂದಷ್ಟು ಜನ ಹೇಳ್ಕೊಳ್ದೆ ಹಾಗೆ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ. ಯಾಕೆ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ನಟಿ kushboo ಕೂಡ ಇಂಥದ್ದೇ ಸ್ಥಿತಿಯನ್ನ ಫೇಸ್ ಮಾಡಿದ್ರು. ಎಷ್ಟೋ ವರ್ಷಗಳಾದ ಬಳಿಕ kushboo ಇದೀಗ ಆ ವಿಚಾರವನ್ನ ಬಹಿರಂಗ ಪಡಿಸಿದ್ದಾರೆ. ಒಂದಷ್ಟು ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬುವ ಕಾರಣಕ್ಕಾಗಿ ಈ ವಿಚಾರವನ್ನ kushboo ಇದೀಗ ಪ್ರಸ್ತಾಪ ಮಾಡಿದ್ದಾರೆ. kushboo ಇವತ್ತು ಯಶಸ್ಸಿನ ಉತ್ತುಂಗದಲ್ಲಿದ್ದಾರೆ. ಅವರಿಗೋಸ್ಕರ ತಮಿಳುನಾಡಿನಲ್ಲಿ ದೇವಸ್ಥಾನವನ್ನ ಕೂಡ ಕಟ್ಟಲಾಗಿದೆ. kushboo ಅವರು ಯಾವ ರೀತಿ ಫೇಮಸ್ ಆದ್ರೂ, ಪ್ರಸಿದ್ಧಿಯನ್ನ ಪಡ್ಕೊಂಡ್ರು ಎಲ್ರಿಗೂ ಕೂಡ ಗೊತ್ತಿರುವ ವಿಚಾರ. ಆದ್ರೆ ಈ ಪರಿಯಾಗಿ ಯಶಸ್ಸು ಸಾಧಿಸಿದ್ದಾರೆ, ಅದರ ಹಿಂದೆ ಕಣ್ಣೀರಿನ ಕತೆ ಹೇಳಲೇಬೇಕು. ಯಾಕಂದ್ರೆ ಹುಟ್ಟಿದ್ದು ಕಡುಬಡತನದ ಕುಟುಂಬದಲ್ಲೇ. ಯಾವ ವಯಸ್ಸಿನಲ್ಲಿ ಅಥವಾ ಯಾವ ಸಂದರ್ಭದಲ್ಲಿ ಕೈ ಹಿಡಿಯಬೇಕಾಗಿತ್ತು ಆ ಸಂದರ್ಭದಲ್ಲಿ ಅವರ ತಂದೆಯು ಕೂಡ ಬಿಟ್ಟು ಬಿಡ್ತಾರೆ. ಏನು ಪರಿಸ್ಥಿತಿಯನ್ನ ಅನುಭವಿಸಿದ್ರು ಅದನ್ನ ಹೇಳ್ತೀನಿ ಕೇಳಿ. ಕಾರಣ ಒಂದಷ್ಟು ಜನರಿಗೆ ಸ್ಫೂರ್ತಿಯನ್ನ ಕೂಡ ತುಂಬಬಹುದು. kushboo ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಅವರು ಮೂಲತಃ ಮುಂಬೈನವರು. ತುಂಬಾ ಜನ ಚೆನ್ನೈ ಮತ್ತು ತಮಿಳುನಾಡು ಅನ್ಕೊಂಡಿದ್ದಾರೆ. ಅವ್ರು ಹುಟ್ಟಿದ್ದು ಮುಂಬೈನಲ್ಲಿ ಮುಸ್ಲಿಂ ಸಮುದಾಯದ ಕುಟುಂಬದಲ್ಲಿ. ಅವರು ಜನಿಸಿದ್ದು ಮೂಲ ಹೆಸರು ನಖತ್ ಖಾನ್ ಅಂತ. ಸಿನಿಮಾ ಇಂಡಸ್ಟ್ರಿಗೆ ಬಂದ ಮೇಲೆ kushboo ಅಂತ ಹೇಳಿ ಅವರ ಹೆಸರು ಬದಲಾಗುತ್ತೆ. ಕಡು ಬಡತನದ ಕುಟುಂಬ, ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಅವರ ಕುಟುಂಬದಲ್ಲಿ. ಮತ್ತೆ ಅವರ ತಂದೆ ಮನಸ್ಥಿತಿ ಹೇಗಿತ್ತು ಅಂದ್ರೆ, ಎಣ್ಣೆ ಕುಡ್ಕೊಂಡ್ ಬರೋದು, ಹೆಂಡತಿ ಮಗಳಿಗೆ ಹೊಡೆಯೋದೇ ಕಾಯಕ ಅಂತ ಒಂದು. ಅದರ ಹೊರತಾಗಿ ಬೇರೆ ಕೆಲ್ಸ ಮಾಡ್ಬೇಕು, ನನಗೂ ಜವಾಬ್ದಾರಿ ಇದೆ, ಕುಟುಂಬದ ನಿರ್ವಹಣೆ ಮಾಡ್ಬೇಕು ಇಂತ ಯಾವ ಯೋಚನೆಯೂ ಕೂಡ ಇರ್ಲಿಲ್ಲ.
ನಾನು ಒಬ್ಬ ಗಂಡಸು, ನನ್ನ ಹೆಂಡತಿಗೆ ಹೊಡೆಯೋದನ್ನ, ಕೆಲವೊಮ್ಮೆ ಮಗಳ ಮೇಲೆ ಹೊಡೆಯೋದನ್ನ ಕೆಲ್ಸ ಅನ್ನೋದು ಅವರ ಮನಸ್ಥಿತಿಯಾಗಿತ್ತು. ಹೀಗೆ ಇಂತಹ ಸಂದರ್ಭದಲ್ಲಿ kushboo ಒಂದು ದಿನ ಒಂದು ರೀತಿಯಾದಂತಹ ಪರಿಸ್ಥಿತಿಯನ್ನ ಫೇಸ್ ಮಾಡ್ಬೇಕಾಗತ್ತೆ. ಅವರ ತಂದೆಯಿಂದಲೇ ಆ ರೀತಿಯ ದೌರ್ಜನ್ಯ ಆಗತ್ತೆ. ಅದು ಕೂಡ ವಯಸ್ಸು ಎಂಟು ವರ್ಷ ಇದ್ದಾಗ. ಯಾವ ದೌರ್ಜನ್ಯವನ್ನು ಬಿಡಿಸಿ ಹೇಳ್ಬೇಕಾಗಿಲ್ಲ, ನಿಮಗೆ ಅರ್ಥ ಆಯ್ತು ಅಂತ ನಾನು ಅನ್ಕೋತೀನಿ. ಸ್ವತಃ ಸ್ವಂತ ತಂದೆಯಿಂದಲೇ ಆ ರೀತಿ ಆದಂತಹ ಸಂದರ್ಭದಲ್ಲಿ ಆ ಹೆಣ್ಣು ಮಗುವಿನ ಪರಿಸ್ಥಿತಿ ಹೇಗಾಗಿರ್ಬೇಡ, ನಾವು ಯಾರು ಕೂಡ ಊಹೆ ಮಾಡೋಕೆ ಸಾಧ್ಯವೇ ಆಗೋದಿಲ್ಲ, ಯೋಚನೆ ಮಾಡೋದು ಕೂಡ ಸಾಧ್ಯ ಆಗೋದಿಲ್ಲ. kushboo ಕೂಡ ಅದನ್ನ ಫೇಸ್ ಮಾಡಿದ್ದು ಯಾರಿಗೂ ಕೂಡ ಹೇಳ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಗಂಡನಿಂದ ಪೆಟ್ಟು ತಿಂದಿರಬಹುದು, ಏನೇ ಚಿತ್ರಹಿಂಸೆಯನ್ನ ಅನುಭವಿಸಿರ್ಬಹುದು, ಆದ್ರೆ ಗಂಡನನ್ನ ಕಂಡಾಗ ದೇವರ ರೀತಿಯಲ್ಲಿ ಅವರ ಅಮ್ಮ ನೋಡ್ತಾ ಇದ್ರಂತೆ ಗಂಡನನ್ನು, ಅದ್ರಲ್ಲೇ ತಿಳಿದುಕೊಳ್ಬೇಕು. ಹೀಗಾಗಿ kushbooಗೆ ಒಂದು ರೀತಿಯ ಆತಂಕ, ತಾಯಿಗೆ ಹೇಳಿದ ನಂತರ ಅವರು ನಂಬೋದಿಲ್ಲ ಅಂತ ಹೇಳಿ ಅದನ್ನ ಯಾರಿಗೂ ಕೂಡ ಹೇಳಿಲ್ಲ. ತಮ್ಮ ಮನಸ್ಸಿನ ಒಳಗಡೆಯೇ ಅದನ್ನ ಬಚ್ಚಿಟ್ಕೊಂಡಿದ್ರು. ಪ್ರತಿದಿನ ಇದರಿಂದ ಆಘಾತವನ್ನ ಅನುಭವಿಸಿದ್ರಂತೆ, ಪ್ರತಿದಿನ ಇದರಿಂದ ನೋವನ್ನ ಅನುಭವಿಸ್ತಿದ್ರಂತೆ. ಇದು ಕೇವಲ ಒಬ್ಬರ ಕಥೆಯಲ್ಲ, ತುಂಬಾ ಜನರ ಬದುಕಿನಲ್ಲಿ ಕೂಡ ಇದೇ ರೀತಿಯಾಗಿ ಆಗಿರುತ್ತೆ. ಅದಾದ ಬಳಿಕ ಒಂದು ಹಂತದ ವಯಸ್ಸು ಬಂದ ಮೇಲೆ, ಹೆಚ್ಚು ಕಡಿಮೆ ಹದಿಮೂರರಿಂದ ಹದಿನಾಲ್ಕು ವರ್ಷ ವಯಸ್ಸಿಗೆ ಬಂದ ಮೇಲೆ kushboo ತಂದೆಯ ವಿರುದ್ಧ ಮಾತನಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ kushboo ಸಿನಿಮಾಗಳಲ್ಲಿ ಅಭಿನಯಿಸೋಕೆ ಶುರು ಮಾಡಿಕೊಂಡಿದ್ದಾರೆ. ಚೈಲ್ಡ್ ಆರ್ಟಿಸ್ಟ್ ಆಗಿ ಯಾಕೆ kushboo ಸಿನಿಮಾ ಇಂಡಸ್ಟ್ರಿಗೆ ಹೋದ್ರು ಅಂದ್ರೆ, ದುಡಿಯಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ, ತಂದೆ ಮನೆಯ ಜವಾಬ್ದಾರಿಯನ್ನ ವಹಿಸ್ಕೊಂಡಿಲ್ಲ ಅಂದ್ರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. kushboo ಏನಾದ್ರೂ ಮಾಡ್ಲೇಬೇಕು ಅನ್ನುವ ಪರಿಸ್ಥಿತಿ ಇತ್ತು. ಹೀಗಾಗಿ ಯಾರಿಂದಲೋ ಹೇಗೋ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇವರು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ. The burning train ಅಂತ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂದಂತಹ ಸಿನಿಮಾ. ಆಗ kushbooಗೆ ಬರೀ ಹತ್ತು ವರ್ಷದಲ್ಲಿ ಆಕೆ ಕಾಣಿಸ್ಕೊಳ್ತಾರೆ. ಅದಾದ ನಂತರ ಮೇರಿ ಜಂಗ್ ಎನ್ನುವಂತಹ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅನಿಲ್ ಕಪೂರ್ ತಂಗಿ ಪಾತ್ರವನ್ನ kushboo ಮಾಡಿದ್ರು. ಈ ರೀತಿಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡ ಕಾರಣಕ್ಕಾಗಿ ತುಂಬಾ ಸಿನಿಮಾದಲ್ಲಿ ನಟಿಸಿದ್ರು. ಸ್ವಲ್ಪ ಮಟ್ಟಿಗೆ ಅವರು ಧೈರ್ಯ ಬಂದಿತ್ತು. ತಂದೆ ವಿರುದ್ಧ ಮಾತನಾಡೋಕೆ ಶುರು ಮಾಡ್ತಾರೆ. ಯಾವಾಗ ತಂದೆ ವಿರುದ್ಧ ಧ್ವನಿ ಎತ್ತೋಕೆ ಶುರು ಮಾಡ್ತಾರೋ ಅವರ ತಂದೆಗೆ ಗೊತ್ತಾಯ್ತು, ನನ್ನ ಬಂಡವಾಳ ಎಲ್ಲವನ್ನ ಕೂಡ ನನ್ನ ಮಗಳು ಬಯಲ್ ಮಾಡ್ತಾಳೆ ಅಂತ ಹೇಳಿ, ಅಥವಾ ತನ್ನ ದೌರ್ಜನ್ಯವನ್ನ ಹೇಳಬಹುದು ಎನ್ನುವ ಕಾರಣಕ್ಕಾಗಿ kushboo ಹೆಚ್ಚು ಕಡಿಮೆ ಹದಿನಾಲ್ಕರಿಂದ ಹದಿನೈದು ವರ್ಷ ವಯಸ್ಸಿದ್ದಾಗ ತಂದೆ ಬಿಟ್ಟು ಬಿಡ್ತಾರಂತೆ ನೋಡಿ. ತಂದೆ ಆಗ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕಾಗಿತ್ತು, ಮಗಳ ಜವಾಬ್ದಾರಿಯನ್ನ ನೋಡ್ಬೇಕಾಗಿತ್ತು. ಆದ್ರೆ ಎಲ್ಲವನ್ನ ಕೂಡ ಬಿಟ್ಟು ಅವರ ತಂದೆ ಹೊರಟು ಬಿಡ್ತಾರೆ ಹಾಗೂ kushboo ಕುಟುಂಬ ತಲೆ ಕೆಟ್ಟು ಹೋಗುತ್ತೆ. ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಚಿತ್ರದಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿತ್ತು, ಅವರಿಗೆ ಭಾರಿ ಸಂಭಾವನೆ ಬರ್ತಾ ಇರ್ಲಿಲ್ಲ. ಅವರ ತಾಯಿಗೆ ಯಾವುದೇ ಕೆಲಸವೂ ಕೂಡ ಇರ್ಲಿಲ್ಲ.
ಏನೂ ಕೂಡ ಇಲ್ಲ. ಹೀಗಾಗಿ kushboo ಕಂಪ್ಲೀಟ್ ಆಗಿ ದುಡಿಮೆಗೆ ಅಂತ ಇಳಿತಾರೆ. ಸಾಲು ಸಾಲು ಸಿನಿಮಾಗಳನ್ನ ಒಪ್ಕೊಳ್ಳೋಕೆ ಶುರು ಮಾಡ್ತಾರೆ. ಅದಾದ ಬಳಿಕ ಜಾನು ಅಂತ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ ನಂತರ ದಕ್ಷಿಣ ಭಾರತದ ಕಡೆ ಬರ್ತಾರೆ. ಕಲಿಯುಗ ಪಾಂಡವಲು ಇರುವಂತಹ ಸಿನಿಮಾದಲ್ಲಿ, ತೆಲುಗು ಸಿನಿಮಾದಲ್ಲಿ ವೆಂಕಟೇಶ್ ಜೊತೆಗೆ ಅಭಿನಯಿಸಿದ್ದಾರೆ. ಆ ಸಿನಿಮಾ ತಕ್ಕ ಮಟ್ಟಿಗೆ ಹಿಟ್ ಆಗುತ್ತೆ. ಅದಾದ ಬಳಿಕ ಪ್ರಭು ಮತ್ತು kushboo ಜೋಡಿ ಬಹಳ ದೊಡ್ಡ ಮಟ್ಟಿಗೆ ಪ್ರಖ್ಯಾತಿ ಪಡೆದುಕೊಳ್ಳುತ್ತೆ. ಎಲ್ಲಿಯವರೆಗೆ ಅಂದ್ರೆ ಇವರಿಬ್ರು ಒಟ್ಟಿಗೆ ಕಾಣಿಸಿಕೊಂಡ ಬಹುತೇಕ ಸಿನಿಮಾಗಳು ಕೂಡ ಹಿಟ್ ಲಿಸ್ಟ್ಗೆ ಸೇರ್ತವೆ. ಸಾಲು ಸಾಲು ತೆಲುಗು ಸಿನಿಮಾ, ಸಾಲು ಸಾಲು ತಮಿಳು ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಯಶಸ್ಸಿನ ಉತ್ತುಂಗಕ್ಕೆ ಹೋಗ್ತಾರೆ. ಸ್ಟಾರ್ ನಟಿಯಾಗಿ ಗುರುತಿಸಿಕೊಳ್ತಾರೆ. ಕನ್ನಡ ಅಂತ ಬಂದ್ರೆ ರಣಧೀರ, ಅಂಜದ ಗಂಡು ಹಾಗೆ ಯುಗ ಪುರುಷ, ಶಾಂತಿ ಕ್ರಾಂತಿ, ರವಿಚಂದ್ರನ್ ಅವರ ಜೊತೆಗೆ ಸಾಲು ಸಾಲು ಸಿನಿಮಾ ಜೊತೆಗೆ ಬೇರೆ ಬೇರೆಯವರ ಜೊತೆಗೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ರವಿಚಂದ್ರನ್ ಅವರ ಜೊತೆ ಒಳ್ಳೆಯ ಆತ್ಮೀಯತೆ ಬಂದಿತ್ತು. ಅಂದ್ರೆ ಪರಸ್ಪರ ಕಷ್ಟ ಬಂದ ಸಂದರ್ಭದಲ್ಲಿ ಇಬ್ರು ಕೂಡ ಸಹಾಯವನ್ನ ಮಾಡಿದ್ದಾರೆ. ರವಿಚಂದ್ರನ್ ಶಾಂತಿ ಕ್ರಾಂತಿ ಸೋತು ಹೋದ ಸಂದರ್ಭದಲ್ಲಿ ಅವರಿಗೆ ಧೈರ್ಯ ತುಂಬಿದ್ರು. kushboo ತಾಯಿ ಆರೋಗ್ಯ ಸಮಸ್ಯೆ ಆದ ಸಂದರ್ಭದಲ್ಲಿ ಅವರಿಗೆ ಧೈರ್ಯ ತುಂಬಿ ಹಣಕಾಸಿನ ಸಹಾಯ ಮಾಡಿದ್ರು ರವಿಚಂದ್ರನ್. ರವಿಚಂದ್ರನ್ ಅವರ ನಡುವೆ ಅಂತಹ ಒಳ್ಳೆಯ ಸ್ನೇಹ ಇರುತ್ತೆ. ಆ ಮೂಲಕ ದಕ್ಷಿಣ ಭಾರತದಾದ್ಯಂತ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಳ್ತಾರೆ. ಆದ್ರೆ ಇದು ಅವರ ವೈಯಕ್ತಿಕ ಬದುಕಿನಲ್ಲೂ ಒಂದಿಷ್ಟು ಏರ್ಪೇರು ಸಮಸ್ಯೆಗಳು ಕೂಡ ಆಗತ್ತೆ. ಪ್ರಭು ಜೊತೆಗೆ ಸಾಲು ಸಾಲು ಸಿನಿಮಾ ಮಾಡೋ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಪ್ರೀತಿ ಮೊಳಕೆಯೊಡೆಯುತ್ತೆ. ಹೀಗಾಗಿ ಇಬ್ರು ಕೂಡ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರ್ತಾರೆ ಒಂದಷ್ಟು ವರ್ಷಗಳ ಕಾಲ. ಅಂತಿಮವಾಗಿ ಒಂದೊಳ್ಳೆ ಮನೆ ಪರ್ಚೇಸ್ ಮಾಡಿ ಇಬ್ರು ಮದುವೆಯನ್ನು ಕೂಡ ಆಗ್ತಾರೆ. ಆದ್ರೆ ಯಾವಾಗ ಅವರಿಬ್ರು ಮದುವೆ ಆಗ್ತಾರೋ ಪ್ರಭು ತಂದೆ ಶಿವಾಜಿ ಗಣೇಶನ್ ಖ್ಯಾತ ನಟ ಅವರು ಈ ಮದುವೆಗೆ ಕಂಪ್ಲೀಟ್ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಯಾವುದೇ ಕಾರಣಕ್ಕೂ ಇವರಿಬ್ಬರ ಸಂಬಂಧ ಮುಂದುವರಿಬಾರದು, ಈ ಮದುವೆಯನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳಿ ಶಿವಾಜಿ ಗಣೇಶನ್ ಪಟ್ಟು ಹಿಡಿದು ಕೂಳ್ತಾರೆ. ಇದಕ್ಕೆ ಏನು ಕಾರಣ ಎಂದು ಗೊತ್ತಿಲ್ಲ. kushboo ಇಂತಹ ಸಮುದಾಯಕ್ಕೆ ಸೇರಿದವರು ಅನ್ನುವ ಕಾರಣಕ್ಕಾಗಿಯೋ ಅಥವಾ ಇನ್ಯಾವ ಕಾರಣಕ್ಕಾಗಿಯೋ ಸಿನಿಮಾ ಇಂಡಸ್ಟ್ರಿಯವರು ನನ್ನ ಮಗನಿಗೆ ಹೆಂಡತಿಯಾಗಿ ಬರೋದ್ ಬೇಡ ಅಂತ ಮನಸ್ಥಿತಿಯೋ ಗೊತ್ತಿಲ್ಲ. ಒಟ್ಟಾರೆ ಶಿವಾಜಿ ಗಣೇಶನ್ ಆ ಮದುವೆಗೆ ಒಪ್ಪಿಕೊಳ್ಳೋದೇ ಇಲ್ಲ. ಈ ಕಾರಣಕ್ಕಾಗಿ ಅವರಿಬ್ರು ಕೆಲವೇ ಕೆಲವು ದಿನಗಳಲ್ಲಿ ದೂರ ಆಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. kushboo ಮೊದಲೇ ಬಾಲ್ಯದಲ್ಲಿ ಸಾಕಷ್ಟು ಸಂಕಷ್ಟಗಳನ್ನ ಎದುರಿಸಿ ನಿಂತವರು. ಕಡು ಬಡತನದಲ್ಲಿ ಬೆಳೆದ ಅವರು ಒಂದು ರೀತಿಯ ಕಣ್ಣೀರ ಕತೆ. ಈ ರೀತಿಯಾಗಿ ವೈಯಕ್ತಿಕ ಬದುಕಿನಲ್ಲೂ ಆಗ ಸ್ವಲ್ಪ ಮಟ್ಟಿಗೆ ಏರುಪೇರಾಗತ್ತೆ. ಈ ಕಾರಣಕ್ಕಾಗಿ kushboo ಒಂದಷ್ಟು ದಿನಗಳ ಕಾಲ ಕುಗ್ಗಿ ಹೋಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಅಂತಿಮವಾಗಿ ಎರಡ್ ಸಾವಿರದನೇ ಇಸುವಿಯಲ್ಲಿ ಸುಂದರ್ ಸಿ ಎನ್ನುವಂತಹ ಪ್ರೊಡ್ಯೂಸರ್ ಅನ್ನ ಮದುವೆ ಆಗಿದ್ರು. ಈಗ ಬಹಳ ಆರಾಮಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ರಾಜಕೀಯ ಪಕ್ಷಗಳು ಕೂಡ ಉಳಿಸ್ಕೊಂಡಿದ್ದಾರೆ.
ಡಿಎಂಕೆ ಆಯ್ತು, ಕಾಂಗ್ರೆಸ್ ಆಯ್ತು, ಸದ್ಯ ಬಿಜೆಪಿಯಲ್ಲಿ kushboo ಗುರುತಿಸಿಕೊಂಡಿದ್ದಾರೆ. ಇವತ್ತು kushboo ಈ ಲೆವೆಲ್ಗೆ ಪ್ರಸಿದ್ಧಿ ಪಡೆದಿದ್ದಾರೆ ಅಂದ್ರೆ ಅವತ್ತು ಮಾತ್ರ ಇಂತಹ ಸಂಕಷ್ಟವನ್ನ ಎದುರಿಸುವಂತಹ ಪರಿಸ್ಥಿತಿ ಎದುರಾಗಿತ್ತು. ತಂದೆಯಿಂದಲೇ ದೌರ್ಜನ್ಯ ಅಂದ್ರೆ ಅದು ಸಾಮಾನ್ಯವಾದ ವಿಚಾರ ಅಂತೂ ಅಲ್ವೇ ಅಲ್ಲ. ಒಂದಷ್ಟು ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಿ ಎನ್ನುವ ಕಾರಣಕ್ಕಾಗಿ kushboo ಈ ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ನಾನು ಯಾಕೆ ಈ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಇದು ಕೇವಲ kushboo ಒಬ್ಬರ ಕಥೆಯಲ್ಲ. ಸಾಕಷ್ಟು ಹೆಣ್ಣು ಮಕ್ಕಳು ಇಂಥದ್ದೇ ಪರಿಸ್ಥಿತಿಯನ್ನ ಎದುರಿಸ್ತಾರೆ. ಆದ್ರೆ ಯಾರ ಹತ್ರನೂ ಕೂಡ ಅವರಿಗೆ ಹೇಳ್ಕೊಳ್ಳೋಕೆ ಸಾಧ್ಯ ಆಗಿರೋದಿಲ್ಲ. ಯಾಕಂದ್ರೆ ತಂದೆಯಿಂದಲೇ ದೌರ್ಜನ್ಯ ಅಂದಾಗ ಯಾರಿಗ್ ತಾನೇ ಹೇಳೋಕ್ ಸಾಧ್ಯ ಆಗತ್ತೆ? ತಪ್ಪನ್ನ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ, ನಿರೀಕ್ಷೆ ಮಾಡೋದು ಕೂಡ ಸಾಧ್ಯವೇ ಆಗೋದಿಲ್ಲ. ಆದ್ರೆ kushboo ಇಂಥ ಸ್ಥಿತಿಯನ್ನ ಫೇಸ್ ಮಾಡ್ಬೇಕಾಗಿತ್ತು. ಅದೆಷ್ಟೋ ಹೆಣ್ಣು ಮಕ್ಕಳು ಈಗ್ಲೂ ಕೂಡ ಇಂಥದೊಂದು ಪರಿಸ್ಥಿತಿಯನ್ನ ಎದುರಿಸ್ತಿದ್ದಾರೆ. ಯಾರ ಹತ್ರ ಕೂಡ ಹೇಳ್ಕೊಳಕ್ ಸಾಧ್ಯ ಆಗೋದಿಲ್ಲ, ವಿರೋಧವನ್ನ ಮಾಡೋಕೆ ಸಾಧ್ಯ ಆಗದೆ ಮನಸ್ಸಿನಲ್ಲಿ ಇಂಥದೊಂದು ಆಘಾತವನ್ನ ಬಚ್ಚಿಟ್ಕೊಂಡ್ಬೇಕಾದ ಪರಿಸ್ಥಿತಿ ಎದುರಾಗಿದೆ. ವೀಕ್ಷಕರೇ, ನಿಮ್ಗೇನ್ ಅನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.